ವರದಿ ಶಾಂತಿನಾಥ್ ಜಿ ಮಗದೂಮ್, SM9 TV Kannada.
ಹುಕ್ಕೇರಿ ಹಿರೇಮಠ ದಸರಾ ಉತ್ಸವ ಹಿರೇಮಠದಲ್ಲಿ ಘಟಸ್ಥಾಪನೆ. ಶ್ರೀ ದುರ್ಗಾದೇವಿ ಪಾರಾಯಣ ಮಾಡುವ ಭಕ್ತರಿಗೆ ಉಪದೇಶವನ್ನು ನೀಡುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶ್ರೀ ದುರ್ಗಾಮಾತೆ ಪಾರಾಯಣ ಉಪದೇಶವನ್ನು ಭಕ್ತಿ ಭಾವನೆಯಿಂದ ಕಾರ್ಯಕ್ರಮ ನಡೆಸಲಾಯಿತು. ಶ್ರೀ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳ ಹಿರೇಮಠ ಹುಕ್ಕೇರಿ ಇವರ ನೇತೃತ್ವದಲ್ಲಿ ದಸರಾ ಉತ್ಸವ ಅಕ್ಟೋಬರ್ 3ರಿಂದ ದಿನಾಂಕ 12ರವರೆಗೆ 9 ದಿವಸ ದಿನನಿತ್ಯ ಕಾರ್ಯಕ್ರಮ ನಡೆಸಲಾಗುವುದು. ದಸರಾ ಉತ್ಸವ ಉದ್ಘಾಟನೆ, ಗುರುಶಾಂತೇಶ್ವರರಿಗೆ ರುದ್ರಾಭಿಷೇಕ, ಶ್ರೀದೇವಿ ಪುರಾಣ ಪಾರಾಯಣ, ಚಂಡಿಕಾ ಹೋಮ, ಶ್ರೀಗಳ ಪಾದಪೂಜೆ, ಪುರಾಣ ವಚನ, ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ, ಗುರುಶಾಂತೇಶ್ವರ ರಥೋತ್ಸವ, ಶ್ರೀದೇವಿ ಪಲ್ಲಕ್ಕಿ ಉತ್ಸವ, ಪೇಟೆ ಕಾರಂಜಿಗೆ ಗಂಗಾರತಿ. ಹುಕ್ಕೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ದಸರಾ ಹಬ್ಬವನ್ನು ಆಚರಿಸಲಾಗುವುದು. ಈ ಸಂದರ್ಭದಲ್ಲಿ ಪುರೋಹಿತ್ಯ ಶ್ರೀ ವಿದ್ವಾನ್ ಸಂಪತ್ ಕುಮಾರ ಶಾಸ್ತ್ರಿಗಳು, ವಿದ್ವಾನ್ ಶ್ರೀ ಚಂದ್ರಶೇಖರ ಶಾಸ್ತ್ರಿಗಳು, ಶ್ರೀ ದಿವಾಕರ ಭಟ್ಟರು, ಶ್ರೀ ಉದಯ ಶಾಸ್ತ್ರಿಗಳು, ಶ್ರೀ ಪ್ರಸಾದ ಶಾಸ್ತ್ರಿಗಳು ಉಪಸ್ಥಿತರಿದ್ದರು. ವರದಿ SM9 TV Kannada news, Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಮ್.
ಋಷಿಗಣ ಪೂಜಳು ಜಯ ದುರ್ಗೆ, ಬಹುಗುಣವಂತಳು ಜಯ ದುರ್ಗೆ, ಸಕಲ ವಿದ್ಯೆಗಳು ಜಯ ದುರ್ಗೆ, ಸಂಕಟ ಹರಣಕ್ಕೆ ಜಯ ದುರ್ಗೆ, ಭಗವತಿ.
ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ವಿಶೇಷವಾಗಿ 3ನೇ ತಾರೀಕಿನಿಂದ, ಅಂದ್ರೆ ನಾಳೆಯಿಂದ ಆರಂಭ ಆಗ್ತಾ ಇದೆ. ಇವತ್ತು ಅಮಾವಾಸ್ಯೆ, ಅಂದ್ರೆ ಶ್ರೀಮಠದಲ್ಲಿ ಘಟಸ್ಥಾಪನೆ ನಡೀತದೆ. ಜೊತೆಗೆ ಯಾರು ದೇವಿ ಪಾರಾಯಣವನ್ನು ಮಾಡ್ತಾರೋ ಅವರಿಗೆ ಉಪದೇಶ ಕೊಡುವಂತ ಕಾರ್ಯಕ್ರಮ ಇವತ್ತು ನಡೀತದೆ. ಎಲ್ಲರೂ ಕೂಡ ಉಪದೇಶವನ್ನ ತೆಗೆದುಕೊಂಡು ದೇವಿ ಪಾರಾಯಣವನ್ನ ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರೆ. 9 ದಿನಗಳವರೆಗೆ ಚಂಡಿ ಪಾರಾಯಣ, ದುರ್ಗಾ ಸಪ್ತಶತಿ ಪಾರಾಯಣ, ಚಂಡಿಕಾ ಹೋಮ, ಎಲ್ಲ ವಿಶೇಷವಾದ ಕಾರ್ಯಕ್ರಮಗಳು ನಡೀತವೆ. 9 ದಿನ ಶ್ರೀಮಠದಲ್ಲಿ ಹೋಳಿಗೆಯನ್ನ ಪ್ರಸಾದವಾಗಿ ಕೊಡುವಂತ ಒಂದು ವ್ಯವಸ್ಥೆಯನ್ನು ಈ ವರ್ಷ ಮಾಡಿದ್ದೇವೆ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.